Hi, hello, welcome back to my channel. So yes, ಇವತ್ತಿನ ದಿನಕ್ಕೋಸ್ಕರ ಪ್ರಪಂಚದಾದ್ಯಂತ ಮೂಲೆ ಮೂಲೆಗಳಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಕಾಯ್ತಾ ಇದ್ದಿದ್ದ ದಿನ ಅಂತಂದರೆ ಇವತ್ತು. ಎಸ್, ಅಯೋಧ್ಯೆನ ಇವತ್ತು ಎಷ್ಟು ನೋಡಿದ್ರೂ, ರಾಮ ವಿಗ್ರಹನ ಎಷ್ಟು ನೋಡಿದ್ರೂ ಕೂಡ ಕಣ್ಣು ತುಂಬ್ತಾ ಇಲ್ಲ, ಮನಸ್ಸು ತುಂಬ್ತಾ ಇಲ್ಲ. ಸೊ ಅಂಥ ಒಂದು ಸ್ಪೆಷಲ್ ದಿನ ಇವತ್ತು. ಸೊ ಎಸ್, ನಾನಂತೂ ಬೆಳಗ್ಗೆ ಕೂತೋಳು, ಈಗ ಎದ್ದಿದ್ದೀನಿ ಎಲ್ಲವನ್ನ ಮುಗಿಸ್ಕೊಂಡು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಯಾರೋ ಗಾಡಿಗೂ ಕೂಡ ಎಷ್ಟು ಚೆನ್ನಾಗಿರೋ ಫೋಟೋನ ಹಾಕಿದ್ದಾರೆ. ಎಸ್, ಸೊ ನೋಡಿದಲ್ಲ, ಸೊ ಹೀಗೆ ಅವರವರ ಪ್ರೀತಿಯನ್ನು, ಅವರವರ ಭಕ್ತಿಯನ್ನು ಒಂದೊಂದು ಥರ ತೋರ್ಪಡಿಕೆಯನ್ನು ಮಾಡ್ತಾ ಇದ್ದಾರೆ. ಸೊ ಎಸ್, ಇವತ್ತಿನ ನಾವು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಾನು ಏನೇನು ಮಾಡಿದೆ, ನಾವು ರಾಮನನ್ನು ಹೇಗೆ ನಮ್ಮ ಮನೆಗೆ ಮಾಡ್ಕೊಂಡ್ವಿ, ಸೊ ಇವತ್ತು ಸ್ಪೆಷಲ್ ಏನೇನು ಮಾಡಿದ್ವಿ, ಇದೆಲ್ಲದರ ಜೊತೆಗೆ ನಿನ್ನೆ ವ್ಲಾಗ್ ಕೂಡ ಕಂಟಿನ್ಯೂ, ನಿನ್ನೆ ವ್ಲಾಗ್ ಕಂಟಿನ್ಯೂ ಇವತ್ತು ತನಕ ಆಗ್ತಾ ಇದೆ. ಸೊ ಅದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನೋಡ್ಬೋದು. ಎಸ್, ಹಾಯ್ ಮಾಡು ಬೇಬಿ. ಇವತ್ತು ನೀನು ಡ್ರೆಸ್ ತೋರಿಸು. ವಾವ್, ಅಮ್ಮ, ನೀನು ರಾಮನ್ ನೋಡಿದೆ ಅಲ್ಲ? ಹ? ಏನದು ಹೊಟ್ಟೋಯ್ತಾ? ದೂರ ಹೋಯ್ತಾ ರಾಮ? ಓಕೆ, ಸೊ ಎಸ್, ಹಾಗಾದ್ರೆ ಬನ್ನಿ, ಇವತ್ತಿನ ನಾವು ವ್ಲಾಗಲ್ಲಿ ಏನಿರುತ್ತೆ ಆ್ಯಂಡ್ ಜೊತೆಗೆ ಇವತ್ತಿನ ವ್ಲಾಗಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ.
ಎಸ್, ಬೆಳಗ್ಗೆ ಎದ್ದ ತಕ್ಷಣ ಸೊ ಇದೊಂದು ಬೇಜಾರು ನೋಡೋ ಹಾಗಾಯಿತು. ಸೊ ಇದಕ್ಕೆ ಎಲ್ಲೋ ಏನೋ ಒಂದು ಪಕ್ಷಿನೋ ಅಥವಾ ಏನೋ ಪ್ರಾಣಿನೋ ಅನಿಸುತ್ತೆ, ಕಚ್ಚಿಬಿಟ್ಟಿತ್ತು. ಸೊ ಅದಕ್ಕೆ ಮೂವ್ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಮೆಟ್ಲು ಮೇಲೆ ಕೂತ್ಕೊಂಡ್ಬಿಟ್ಟಿತ್ತು ಅದು ಗ್ರಿಲ್ ಹತ್ರ. ಬಟ್ ಅದನ್ನು ಮುಟ್ಟಿದ್ರೆ ಅದು ಕಚ್ಚಕ್ಕೆ ಬರ್ತಾಯಿತ್ತು. ಅದನ್ನು ಹೇಗೆ ರೆಸ್ಕ್ಯೂ ಮಾಡಬೇಕು, ಅದನ್ನು ಹೇಗೆ ಕಾಪಾಡಬೇಕು ಅಂತ ಗೊತ್ತಾಗಲೇ ಇಲ್ಲ. ಅದನ್ನು ನೋಡ್ತಾನೆ ಇದ್ವಿ, ಅದೇನಾದರೂ ಈ ಕಡೆ ಬರುತ್ತಾ, ಒಳಗಡೆ ಗೇಟ್ ಒಳಗೆ ಬರುತ್ತಾ ಅಂತ. ಚಿಂತ್ಯ, ನಿಶ್ಚಲ್ ಇಬ್ಬರು ತುಂಬ ಪ್ರಯತ್ನ ಪಟ್ಟರು. ನಿಶ್ಚಲ್ ಅಂತೂ ಅದಕ್ಕೆ ಏನೇನು ಸಾಧ್ಯ ಮಾಡೋದಕ್ಕೆ ಅದೆಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು ನೀವು. ನನಗೇನು ಭಯ ಅಂತಂದರೆ ಮಗುಗೇನಾದರೂ ಹಾರ್ಮ್ ಮಾಡಿಬಿಡತ್ತೆ ಅಂತ ಗೇಟ್ ಹಾಕಿದ್ದೆ ನಾನು. ಬಟ್ ಸ್ಟಿಲ್ ಸಂತೋಷ್ ತುಂಬ ಟ್ರೈ ಮಾಡಿದ್ರು ಅದನ್ನು ಒಳಗೆ ಕರೆಯೋದಕ್ಕೆ. ಏನಾದರೂ ಮಾಡೋಕ್ಕಾಗತ್ತಾ ನೋಡೋಣ, ಆಯಿಂಟ್ಮೆಂಟ್ ಏನಾದರೂ ಹಚ್ಚೋದಾ, ಏನಾದರೂ ಗಾಯಕ್ಕೆ ಏನಾದರೂ ಮಾಡೋದಾ ಅಂತ ನೋಡಿದ್ರು. ಬಟ್ ಸ್ಟಿಲ್ ಅದು ಕೂತಿದ್ದ ಜಾಗದಿಂದ ಬರಲೇ ಇಲ್ಲ. ನಾವು ಬಿಟ್ಬಿಟ್ವಿ. ಸೊ ಅದು ಕಂಫರ್ಟಬಲ್ ಅದೇ ಅನಿಸುತ್ತೆ ಅಂತಂದ್ಬಿಟ್ಟು ಸುಮ್ಮನೆ ಬಿಟ್ವಿ. ಬಟ್ ಆಮೇಲೆ ಅದು ಆರಾಮಾಗಿ ಹೋಯಿತು ಅಂತ ಅನಿಸುತ್ತೆ. ಯಾವುದೋ ಬೆಕ್ಕೋ ನಾಯಿನೋ ಏನೋ ಕಚ್ಚಿರಬೇಕು ಅದಕ್ಕೆ, ತುಂಬ ಒದ್ದಾಡ್ತಾ ಇತ್ತು ಮೂವ್ ಆಗೋಕ್ಕೆ. ಸೊ ಕೆಲವೊಂದು ಸಲ ಬೇಜಾರಾಗುತ್ತೆ ಇಂಥದ್ದನ್ನೆಲ್ಲ ನೋಡಿದಾಗ. ಬೆಳಗಿನ ರೊಟೀನ್ ಏನಿರುತ್ತೆ ಅದು ಕೂಡ ನಮಗೆ ಮಾಡ್ಕೊಳಕ್ಕಾಗೋದಿಲ್ಲ. ಒಂಥರ ಏನಂತೀವಿ, ಬೆಳಗ್ಗೆ ನಮ್ಮ ಮೂಡ್ ಹೇಗೆ ಫ್ರೆಶ್ ಆಗಿರುತ್ತೋ ಸೊ ಹಾಗೆ ಇಡೀ ದಿನ ಅಂತ ಹೇಳ್ತಾರಲ್ವ, ಸೊ ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಇದೊಂದು ನೋಡಿ ಬೇಜಾರಾಯಿತು. ಆ್ಯಂಡ್ ಅದು ಮುಗಿಸ್ಕೊಂಡು ಬಂದ ತಕ್ಷಣ ಸಂಡೇ ಅಲ್ವಾ, ಸೊ ಸ್ವಲ್ಪ ಮೈಂಡ್ ಕೂಡ ನನಗೆ ಪೀಸ್ಫುಲ್ ಮೈಂಡು ಸಂಡೇ ಒಂದೇ ದಿನ ಸಿಗೋದು ಅಂತ ಹೇಳ್ಬೋದು. Because Monday to Saturday continuous busy schedule ಇರುತ್ತೆ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಅಂತ ಇರೋದಿಲ್ಲ. ಮಧ್ಯದಲ್ಲಿ ಏನೋ ಒಂದು ರೆಸ್ಟ್ ಇದ್ದಾಗ ನನ್ನ ಯೂಟ್ಯೂಬ್ಗೆ ಅಂತ ಇಟ್ಕೊಂಡ್ಬಿಡ್ತೀನಿ ಅದನ್ನು ನಾನು. ಸೊ ಇಲ್ಲಿ ಮಕ್ಕಳ ಆಟ ನೋಡ್ತಾ ಇರ್ಬೋದು. ನಿಶ್ಚಲ್ ದೇವರಂತೆ, ಇವನು ಅರ್ಚಕ ಅಂತೆ. ಸೊ ಅವನಿಗೆ ಪೂಜೆ ಮಾಡೋದಂತೆ, ಆರತಿ ಮಾಡೋದಂತೆ, ಎಷ್ಟು ಮುಗ್ಧತೆ ನೋಡಿ ಅದರಲ್ಲಿ. ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೂ ಕೂಡ ಭಯ ಆಗ್ತಿತ್ತು. ಯಾಕಂತಂದರೆ ನಾನು ಎಷ್ಟೋ ಸಲ ನನ್ನ ಫೋನಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೊಳ್ತಿರೋದನ್ನ ನೋಡಿ ಫೋನ್ ಕಿತ್ಕೊಂಡು ಬೀಳಿಸ್ಬಿಟ್ಟಿದ್ದಾನೆ. ಸೊ ಹಾಗಾಗಿ ಕದ್ದು ಮುಚ್ಚಿ ಮಾಡ್ಕೊಳ್ತಾನೇ ಇದ್ದೆ. ಬಟ್ ಆಮೇಲೆ ಅವನಿಗೆ ಗೊತ್ತಾಯಿತು ನಾನು ಮಾಡ್ಕೋತಾ ಇದ್ದೀನಿ ಅಂತ. ಸೊ ಅವನೇನು ಅನ್ನಲಿಲ್ಲ. ಸೊ ಮೂಡ್ ಚೆನ್ನಾಗಿತ್ತು ಅಂತ ಅಂದ್ಕೊಂಡೆ. ಸೊ ಈಗ ನನಗೆ ಪ್ರಸಾದ ತರ್ತೀನಿ ಅಂತ ಹೋದ. ಪ್ರಸಾದ ನಾನು ಅವ್ನು ಎಲ್ಲವನ್ನ ಕೂಡ ದೇವಸ್ಥಾನದಲ್ಲಿ ನೋಡ್ತಾ ಇರ್ತಾರೆ. ಅಬ್ಸರ್ವೇಷನ್ಸ್ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಅಂತಲ್ಲ, ಸೊ ಎಲ್ಲ ಮಕ್ಕಳಿಗೂ ಕೂಡ ಅಷ್ಟೇ ಅಬ್ಸರ್ವೇಷನ್ ಅನ್ನೋದು ತುಂಬ ಇರುತ್ತೆ. ಸೊ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಬಟ್ ಆದರೆ ಎಲ್ಲವನ್ನ ಕೂಡ ಅವ್ರು ಕೇಳಿಸ್ಕೊತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಗಮನ ಒಂದು ಕಡೆ ಇದ್ದರು. ಸೊ ಪ್ರಸಾದ ಕೊಡೋಕ್ಕೆ ಅಂತ ಪ್ಲೇಟ್ ತಂದ, ಆದರೆ ಪ್ರಸಾದ ಮಾತ್ರ ಇಲ್ಲ. ಸೊ ನಿಮ್ಮ ಮನೇಲಿ ಮಕ್ಕಳು ಏನು ಮಾಡ್ತಾರೆ? ಸೊ ಸಂಡೇಸು ಬಹುಶಃ ಇದೇ ಥರ ಮಾಡ್ತಾ ಇರ್ತಾರಾ? ನಮ್ಮ ಮನೇಲಿ 90% ಇಬ್ಬರು ಜಗಳ ಆಡ್ತಾರೆ, ಇನ್ನು 10% ಪ್ರೀತಿಯಾಗಿ ಅವಾಗವಾಗ ಎಲ್ಲೋ ಒಂದು ಕಡೆ ಸೈಲೆಂಟಾಗಿ ಕೂತ್ಕೊಂಡು ಈ ಥರ ಆಡ್ತಿರ್ತಾರೆ. That's a rare case. ನಮ್ಮ ಮನೇಲಿ ತುಂಬ ಜಗಳ ಆಡ್ತಾರೆ, ಹೊಡ್ಕೋತಾರೆ ಇವರು. ಸೊ ಎಸ್, ಆಟ ಆಡ್ತಾಯಿದ್ರು. ಆ್ಯಂಡ್ ಜೊತೆಗೆ ಈಗ ಪ್ರಸಾದ ಕೊಡ್ತಾರೆ ನೋಡಿ. ಇದೆಲ್ಲ ಅವರ ದೊಡ್ಡಮ್ಮ ಆಸ್ಟ್ರೇಲಿಯಾಯಿಂದ ಅವನಿಗೆ ಕರೆನ್ಸಿ ಏನು ಅಲ್ಲಿನ ನೋಟ್ಗಳ ಥರ ಆಟ ಸಾಮಾನುಗಳೆಲ್ಲ ಏನಿರುತ್ತೆ ಮಕ್ಕಳಿಗೆ ನೋಟ್ಗಳ ಥರ, ಅದನ್ನು ಕಳಿಸಿದ್ದು. ಸೊ ಅವರು ಪ್ರತಿ ಸಲ ಬಂದಾಗ ಮಕ್ಕಳಿಗೆ ಅಂತ ಏನಾದರೂ ತರ್ತಾ ಇರ್ತಾರೆ. ಸೊ ಈ ಸಲ ಒಂದಷ್ಟು ಗಿಫ್ಟ್ಗಳನ್ನು ಮಕ್ಕಳು ಕೊಟ್ಟಿದ್ದರು. ಸೊ ಅದರಲ್ಲಿ ಇದು ಕೂಡ. ಸೊ ಆಸ್ಟ್ರೇಲಿಯನ್ ಕರೆನ್ಸಿ ಎಲ್ಲ ಹೇಗಿರುತ್ತೆ ಅನ್ನೋದನ್ನು ಮಕ್ಕಳು ಅದರ ನೋಡಿ ಕಲ್ತ್ಕೊಳ್ಳಿ, ಆಟ ಆಡಲಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ದರು. ಸೊ ಅದನ್ನು ಇವರು ಇದೆಲ್ಲ ದೇವಸ್ಥಾನಕ್ಕೆ ಬಂದಿದ್ದು ಗಿಫ್ಟು ಅಂತ ತೋರಿಸ್ತಾ ಇದ್ರು. ಸೊ ನಾನು ಅದೇ ಹೇಳ್ತಾ ಇದ್ನಲ್ಲ ನೋಡಿ, ಅವನ ಆ್ಯಕ್ಷನ್ಸ್ ನೋಡಿ, ಅಚಿಂತ್ಯ ಏನೇನು ಮಾಡ್ತಾನೆ, ಸೊ ಅವೆಲ್ಲ ನೋಡ್ತಾ ಇರ್ಬೋದು. ಆ್ಯಂಡ್ ಸೊ ಸಂಡೇ ಆಗಿರೋದ್ರಿಂದ ಇವತ್ತು ಸ್ವಲ್ಪ ನನಗೆ ಸೋಂಬೇರಿತನ ಕೂಡ ಇತ್ತು. Because ಪ್ರತಿದಿನ 5 ಗಂಟೆ 6 ಗಂಟೆಗೆ ಎದ್ದು ತಿಂಡಿ ಮಾಡಿ back to back back to back ಕೆಲಸಗಳಿರುತ್ತಲ್ವ. So ಅದಕ್ಕೆ ಇವತ್ತು ಸ್ವಲ್ಪ ಹುಷಾರು ಇಲ್ಲದಿದ್ದ ಕಾರಣ ಸೊ ಸಂತೋಷು ಬೇಡ, ಇವತ್ತು ಏನು ಮಾಡಬೇಡ, ದಿನಕ್ಕೆ ಎರಡೆರಡು ತಿಂಡಿ ಮಾಡಿ ಸುಸ್ತಾಗಿರ್ತೀಯ, ಸೊ ಇವತ್ತು ಹೋಟ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಬಟ್ ನಾನು ಹೊರಗಡೆ ಹೋಗಿ ತಿನ್ನೋಷ್ಟು ಕೂಡ ನನಗೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಮನೆಗೆ ತರಿಸೋಣ ಅಂತ ಅಂದಿದ್ದಕ್ಕೆ ಸೊ ಮನೆಗೆ ಹೋಗಿ ತಂದರೂ ಕೂಡ. ಆ್ಯಂಡ್ ಇವರಿಬ್ಬರ ಆಟ ಕಂಟಿನ್ಯೂ ಆಗ್ತಾನೇ ಇತ್ತು. Because Sunday ಆಗಿದ್ದರಿಂದ ಸ್ವಲ್ಪ ಜಾಸ್ತಿನೇ ಅವ್ರಿಗೆ ಟೈಮ್ ಸಿಗ್ತಾಯಿತ್ತು. ಆ್ಯಂಡ್ ತಿಂಡಿ ಬಂತು. ಸೊ ಯಾರು ಕೂಡ ಸ್ನಾನ ಮಾಡ್ದೇ ತಿಂಡಿ ಆರಾಮಾಗಿ ತಿನ್ನೋಕೆ ರೆಡಿ ಆಗ್ತಿದ್ರು. ಬಟ್ ನಾನು ಸಂತೋಷ್ ಮಾಡಿರಲಿಲ್ಲ. ನನ್ನ ಮಕ್ಕಳು ಮಾತ್ರ ಬೆಳಗ್ಗೆ ಎದ್ದು ಸ್ನಾನ ಮುಗಿಸ್ಕೊಂಡ್ಬಿಡ್ತಾರೆ. ಇನ್ನು ನಮ್ಮ ಮನೇಲಿ ನಿಶ್ಚಲ್ ಆ್ಯಂಡ್ ಅಚಿಂತ್ಯನ್ಗೆ ದೋಸೆ ಬಿಟ್ಟರೆ ಬೇರೆ ಇನ್ನೇನು ಇಷ್ಟ ಆಗಲ್ಲ, ಇಡ್ಲಿ ಇಷ್ಟ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಇಷ್ಟ ಆಗಲ್ಲ. ಆ್ಯಂಡ್ ನನಗೆ ದೋಸೆ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ. ಸೊ ಹಾಗಾಗಿ ನಾನು ಸಂತೋಷು ರೈಸ್ ಬಾತ್ ತರಿಸ್ಕೊಂಡ್ವಿ. ಅವರಿಬ್ಬರಿಗೂ ಸೆಟ್ ದೋಸೆ ಅಂತ, ಬೆಣ್ಣೆ ಸೆಟ್ ದೋಸೆ ಅಂತ ತರಿಸಿದ್ವಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೈಸ್ ಬಾತಲ್ಲಿ ಏನಂದರೆ ಏನೂ ಇರೋದಿಲ್ಲ. ಅಲ್ಲಲ್ಲಲ್ಲಲ್ಲಿ ಒಂದೊಂದು ಬೀನ್ಸು ಕ್ಯಾರೆಟು ಕಾಣಿಸುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಿರಲ್ಲ. ನೋಡ್ತಾ ಇದ್ದೆ, ನಾವು ಮನೇಲಿ ಮಾಡಿದ್ರೆ ಎಷ್ಟೆಲ್ಲ ತರಕಾರಿಗಳನ್ನು ಹಾಕಿ ಹೆಲ್ದಿಯಾಗಿ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಏನೂ ಇಲ್ಲ ಅನ್ನೋದನ್ನು ನಾವು ನೋಡ್ತಾ ಇದ್ದೆ.
ಸೊ ತಿಂಡಿ ತಿಂದು ಸ್ನಾನ ಮಾಡಿ ಮಕ್ಕಳಿಗೆ ಊಟ ಮಾಡಿಸಿ ಮಲಗಿ ತಿರ್ಗಾ ಸಾಯಂಕಾಲ ನಮ್ಮ ರೊಟೀನ್ ಏನಿದೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ದೇವಸ್ಥಾನ ಮತ್ತು ಪಾರ್ಕ್. ಸೊ ಹಾಗಾಗಿ ನಾವು ಪಾರ್ಕಿಗೆ ಹೋದ್ವಿ ಆ್ಯಂಡ್ ಜೊತೆಗೆ ಪಾರ್ಕ್ ಪಕ್ಕನೇ ದೇವಸ್ಥಾನ ಇರೋದ್ರಿಂದ ಸೊ ಅಲ್ಲಿ ನೀವು ನೋಡ್ತಾ ಇರಬಹುದು, ಮಾರನೇ ದಿನ ಅಂತಂದರೆ ಸೋಮವಾರ ಏನು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡೋದ್ರಿಂದ ಎಷ್ಟು ಸಂಭ್ರಮ ಸಡಗರ ನೀವು ನೋಡ್ತಾ ಇರಬಹುದು. ಗಲ್ಲಿ ಗಲ್ಲಿ ರೋಡ್ ರೋಡಲ್ಲೂ ಪ್ರಪಂಚದಾದ್ಯಂತ ನಡೀತಾ ಇದೆ. ಇನ್ನು ಬೆಂಗಳೂರಲ್ಲಿ ನಡೆಯಲ್ವಾ ಹೇಳಿ. ಸೊ ಎಲ್ಲಿ ನೋಡಿದ್ರು ಕೇಸರಿ ತೋರಣಗಳು, ಕೇಸರಿ ಧ್ವಜಗಳು, ಎಲ್ಲಿ ನೋಡಿದ್ರು ಹೂವು ಹಣ್ಣು. ನಾನು ಹೂವು ಮಲ್ಲಿಗೆ ಹೂವು ಎಷ್ಟಾಗುತ್ತೆ ಅಂತ ಕೇಳಿದ್ರೆ ಮೊಳ ಬಂದು 50 ರೂಪಾಯಿ ಅಂತ ಹೇಳಿದ್ರು. ಸೊ ಅಷ್ಟರ ಮಟ್ಟಿಗೆ ಎಲ್ಲವೂ ಕೂಡ ಅವತ್ತಿನ ದಿನ ಕಾಸ್ಟ್ಲಿ ಆಗಿತ್ತು. ಸೊ ಖುಷಿಯ ದಿನ ಅಂತ ಹೇಳ್ಬೋದು. ಸೊ ಅಲ್ಲಿಂದ ನಿಶ್ಚಲ್ ಪೇಂಟಿಂಗ್ ಕ್ಲಾಸು. ಸೊ ಅಚಿಂತ್ಯ ಒಳಗೆ ಹೋಗಿ ಅವ್ರ ಅಣ್ಣನ ಕರ್ಕೊಂಡು ಹೊರಗೆ ಬರ್ತಾ ಇದ್ದ. ಸೊ ಸಿಕ್ಕಾಪಟ್ಟೆ ಚಳಿ ಈಗ ಸ್ವಲ್ಪ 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 ಕಡಿಮೆ ಆಗ್ತಾ ಇರೋದ್ರಿಂದ ಮಕ್ಕಳಿಗೆ ಸಿಕ್ಕಾಪಟ್ಟೆ ಫುಲ್ ಕವರ್ ಮಾಡಿ ಕಳಿಸ್ಬಿಡ್ತೀನಿ ಎಲ್ಲಾದರೂ ಹೋಗಬೇಕು ಅಂದರೆ. ಸೊ ಇನ್ನು ಪಾರ್ಕ್ ಮುಗಿಸ್ಕೊಂಡು ರಾತ್ರಿ ಬಂದರೆ ಏನಾದರೂ ಮಾಡಬೇಕಲ್ವಾ? ಸೊ ಎಷ್ಟೇ ಮೂಡಿಲ್ಲ ಅಂತಂದರೂ ಮಾಡಲೇಬೇಕು. ಸೊ ನಿಶ್ಚಲ್ ಹೇಳ್ತಿದ್ದ ಲೆಮನ್ ಸಾಂಬಾರು ಮಾಡಮ್ಮ ಅಂತ ಹೇಳ್ತಿದ್ದ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದಿದ್ದು, ಬಟ್ ಚೆನ್ನಾಗಿತ್ತು. ಮಕ್ಕಳಿಗೆ ಹುಷಾರಿಲ್ಲ ಅಂತಂದಾಗ ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಡ್ಬೋದು. ತುಂಬ ಸ್ಪೈಸಿ ಇರೋದಿಲ್ಲ, ಸ್ವಲ್ಪ ಸಪ್ಪೆ ಸಪ್ಪೆನೇ ಇರುತ್ತೆ. ಮಕ್ಕಳು ಆರಾಮಾಗಿ ತಿನ್ಬೋದು, ಎಂಜಾಯ್ ಮಾಡ್ಕೊಂಡು ತಿನ್ಬೋದು, ಹುಳಿ ಹುಳಿ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಸೊ ರಾತ್ರಿ ಊಟ ಆಯಿತು ಆ್ಯಂಡ್ ಅಲ್ಲಿಗೆ ನನ್ನ ವ್ಲಾಗ್ನ ಸ್ಟಾಪ್ ಮಾಡಿದೆ. ನೆಕ್ಸ್ಟ್ ಬೆಳಗ್ಗೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕಡೆ ಕೂಡ ಎಲ್ಲೂ ಅಂಗಡಿಗಳು ಕೂಡ ತೆಗೆದಿರಲಿಲ್ಲ. ರಾಮನ ದರ್ಶನ ಮಾಡಬೇಕು ಅಂತ ಎಲ್ಲರ ಮನೆಯಲ್ಲೂ ಕಾತುರ ಇತ್ತು, ಎಲ್ಲರ ಮನಸ್ಸಲ್ಲೂ ಖುಷಿ ಇತ್ತು. ಎಲ್ಲರನ್ನೂ ತಮ್ಮ ಮನೆಗೆ ರಾಮನನ್ನು ಬರ್ಮಾಡ್ಕೊಳ್ತಾ ಇದೀವೇನೋ ಅನ್ನೋ ಒಂದು ಸಂಭ್ರಮ. ನೋಡಿ, ನಮ್ಮನೇಲೂ ಅದೇ ನಡೀತಾ ಇದೆ. ಸೊ ನಾನು ನನ್ನ ಮಕ್ಕಳು ಪ್ರತಿ ಸಲ ಹೇಳ್ತಾರೆ, ಅಮ್ಮ ಕಲರ್ ಮಾಡು, ರಂಗೋಲಿಗೆ ಕಲರ್ ಮಾಡಿ ಹಾಕು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಇವತ್ತು ಅವ್ರಿಗೋಸ್ಕರ ಕಲರ್ ಮಾಡಿ ಬಾಣದ ಏನಂತಾರೆ ರಂಗೋಲಿ ಹಾಕ್ತಾ ಇದ್ದೆ ನಾನು. ಸೊ ಇಲ್ಲಿ ಸ್ವಲ್ಪ ಆ ಪ್ಲೇಟಲ್ಲಿ ಏನು ನಾನು ರಂಗೋಲಿ ಹಾಕಿದ್ದು ಸ್ವಲ್ಪ ಕಲರ್ ಮಿಕ್ಬಿಟ್ಟಿತ್ತು, ಅದನ್ನು ಅವನು ನಾನು ಹಾಕಬೇಕು ಅಂತ ಇಲ್ಲಿ ವೇಸ್ಟ್ ಮಾಡ್ತಾ ಇದ್ದ. ಅದೆಲ್ಲ ವೇಸ್ಟ್ ಆಗಿದ್ದೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ಟಿವಿ ನಮ್ಮ ಕೈಗೆ ರಿಮೋಟ್ ಯಾವತ್ತೂ ಸಿಕ್ಕೋದೇ ಇಲ್ಲ, because ಮಕ್ಳ ಕೈಯಲ್ಲಿರುತ್ತೆ. ನಿಶ್ಚಲ್ ಸ್ಕೂಲ್ ಹೊಟ್ಟೋಗಿದ್ದ, ಅಚಿಂತ್ಯನಿಗೆ ರಜಾ ಇದ್ದಿದ್ದರಿಂದ ಅವನನ್ನು ನಾವು ಕರೆಕ್ಟಾಗಿ 12 ಓ ಕ್ಲಾಕಿಗೆ ಅವನ ಕೈಗೆ ಒಂದು ಫೋನ್ ಕೊಟ್ಟು ಸ್ವಲ್ಪ ಹೊತ್ತಿಗೆ ಅಂತ ಕುಳ್ಸಿದ್ವಿ. Because ನಾವು ಇದನ್ನು ಕಣ್ ತುಂಬ ನೋಡಬೇಕಾಗಿತ್ತು. ಸೊ ಹಾಗಾಗಿ ನಾವು ನ್ಯೂಸ್ ಚಾನಲ್ನ ಹಾಕ್ಕೊಂಡು ಡೈರೆಕ್ಟ್ ಲೈವ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದ್ಭುತವಾದ ಶಿಲೆ ಅಂತ ಹೇಳ್ಬೋದು. ಮೈಸೂರಿನವರು ಮಾಡಿರೋದು ಅಂತಂದರೆ ಮತ್ತಷ್ಟು ಹೆಮ್ಮೆ, ಕರ್ನಾಟಕದಿಂದ ಹೋಗಿರೋದು ಅಂದರೆ ಇನ್ನೆಷ್ಟು ಹೆಮ್ಮೆ ಇರಲ್ಲ ಹೇಳಿ ನಮ್ಮೆಲ್ರಿಗೂ ಕೂಡ. ಸೊ ಎಸ್, ಎಲ್ಲೇ ಹೋದರೂ ಕೂಡ ಮೊದಲಿಗೆ ಬರೋದು ನಮ್ಮ ಕನ್ನಡದವರು, ನಮ್ಮ ಕರ್ನಾಟಕದವರು ಮಾಡಿರೋ ವಿಗ್ರಹ ಅಂತ. ಜೊತೆಗೆ ಎಷ್ಟು ಅದ್ಭುತವಾಗಿತ್ತು ಅಲ್ಲ, ಕಳೆ ತುಂಬಿತ್ತು. ಸೊ ನಮಗೆ ಅಯೋಧ್ಯೆಯಿಂದ ಬಂದಿತ್ತಲ್ವ, ಸೊ ಆ ಒಂದು ಪ್ರಸಾದವನ್ನು ಇಟ್ಟು ಅವತ್ತು ಪೂಜೆ ನಮಗೆ ಬಂದು 15 ಡೇಸ್ ಮೇಲಾಗಿತ್ತು. ಆದರೆ 22ನೇ ತಾರೀಕೇ ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದಿದ್ದು. ಸೊ ಇವತ್ತು ಹಬ್ಬಕ್ಕೆ ಅಂತ ಬಿಸಿಬೇಳೆಬಾತು, ಪಾಯಸ, ಆಮೇಲೆ ಮೊಸರು ಬಜ್ಜಿ, ಜೊತೆಗೆ ಕೋಸಂಬರಿ. ಸೊ ಇಷ್ಟು ಎಲ್ಲವನ್ನು ಮಾಡಿ ನಾವು ಕೂಡ ಅಯೋಧ್ಯೆಯ ರಾಮನ ಪ್ರತಿಷ್ಠಾಪನೆ ನಂತರ ನಾವು ಪ್ರಸಾದವನ್ನು ಕೂಡ ಸೇವಿಸಿದ್ವಿ. ಅದುವರೆಗೂ ನಾವೇನು ತಿಂದಿರಲಿಲ್ಲ. ಸೊ ಬೆಳಗ್ಗೆಯಿಂದ ಪೂಜೆ, ಮನೆ ಕ್ಲೀನು, ಸೊ ಇದರಲ್ಲಿದ್ವಿ. ಸೊ ಅಚಿಂತ್ಯನಿಗೆ ಮಂತ್ರಾಕ್ಷತೆ, ಅಯೋಧ್ಯೆಯಿಂದ ಬಂದ ಮಂತ್ರಾಕ್ಷತೆ ಹಾಕಿ ಅವನಿಗೆ ಒಳ್ಳೇದಾಗಲಿ ಅಂತ ಅವರಪ್ಪ ಹೇಳ್ತಾಯಿದ್ರು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.